ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಎಲ್ ಪಿ. ನಾವು ಒಂದು ಜಮೀನು ತೊಗೊಂಡಿದ್ವಿ, ಅಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ಬನ್ನಿ. ಅಲ್ಲಿಗೆ ಬೋರ್ವೆಲ್ ಪಾಯಿಂಟ್ ಮಾಡಿಸ್ತಾ ಇದ್ದೀವಿ ನೋಡಿ. ಇವಾಗ ಬೋರ್ವೆಲ್ ಪಾಯಿಂಟ್ ಮಾಡೋರು ಬಂದಿದ್ದಾರೆ. ಅವರು ತೆಂಗಿನಕಾಯಲ್ಲಿ ಮತ್ತು ಈ ಥರ ಕಡ್ಡಿ ಏನೋ ತೊಗೊಂಡಿದ್ದಾರೆ, ಅದರಲ್ಲಿ ಪಾಯಿಂಟ್ ಮಾಡ್ತಾರೆ.
ಆದಷ್ಟು ಮ್ಯಾಲ್ಗಡೆ ಮಕ್ ಕೊಡು ಪಾಯಿಂಟ.
ಈ ಥರ ಆ ಕಡೆ ಮೂಲೆಯಲ್ಲಿ ಒಂದು ಜಾಗನ ಸೆಲೆಕ್ಟ್ ಮಾಡಿ ಅಲ್ಲಿ ಒಂದು ಪಾಯಿಂಟ್ ಕೊಟ್ಟಿದ್ದಾರೆ. ಆ ತೆಂಗಿನಕಾಯಲ್ಲಿ ಮಾಡ್ತಾಯಿದ್ದಾರೆ ನೋಡಿ, ಅಲ್ಲಿ ಒಂದು ಪಾಯಿಂಟ್ ಕೊಟ್ಟರು. ಆಮೇಲೆ ಮತ್ತೆ ಊರವರೆಲ್ಲ ನಮಗೆ ಬೇಕಾದವರೆಲ್ಲ ಜಿಯೋಲಜಿಸ್ಟ್ ಹತ್ರ ಮಾಡಿಸಿ ಪಾಯಿಂಟು, ಪಕ್ಕಾ ಪಾಯಿಂಟ್ ಇರುತ್ತೆ, ಅವ್ರು ಹೇಳಿದ ಪ್ರಕಾರ ನೀರು ಹಂಗೆ ಬರುತ್ತೆ, ಅವ್ರ ಹತ್ರನೇ ಮಾಡಿಸಿ ಅಂತಂದರು. ಅದಕ್ಕೆ ನಾವು ಅವ್ರನ್ನೂ ಕರ್ಕೊಂಬಂದಿದ್ದೀವಿ. ಇವಾಗ ಜಿಯೋಲಜಿಸ್ಟ್ ಅವ್ರು ಬಂದಿದ್ದಾರೆ, ಪಾಯಿಂಟ್ ಮಾಡ್ತಾಯಿದ್ದಾರೆ. ಈ ಥರ ಮಿಷಿನ್ ತಂದಿದ್ದಾರೆ ನೋಡಿ ಅವರು. ಅದರಲ್ಲಿ ರೀಡಿಂಗ್ಸ್ ತೊಗೊತಾರೆ. ಅದೇನೋ ರೀಡಿಂಗ್ ತೊಗೊಂಡು ಅದ್ರ ಮೇಲೆ ರಿಪೋರ್ಟ್ ರೆಡಿ ಮಾಡ್ತಾರೆ. ಟೂ ಡೇಸ್ ಟೈಮ್ ತೊಗೊಂಡು ಅದನ್ನು ಸ್ಟಡಿ ಮಾಡಿ ರಿಪೋರ್ಟ್ನ ರೆಡಿ ಮಾಡಿ ನಮಗೆ ಯಾವ ಪಾಯಿಂಟಿಗೆ ಮಾಡಿಕೊಡ್ಬೇಕು, ಯಾವ ಪಾಯಿಂಟ್ನ ಬೋರ್ವೆಲ್ ಮಾಡಿಸ್ಬೇಕು ಅಂತ ಒಂದು ಪಾಯಿಂಟ್ನ ಕೊಡ್ತಾರೆ. ಅದಾದಮೇಲೆ ನೋಡಿ ಇವರು ರೆಡಿ ಮಾಡ್ತಾಯಿದ್ದಾರೆ. ಇವಾಗ ನಾವು ಅದಕ್ಕೆ ಬೋರ್ವೆಲ್ನ ಕೊರೆಸ್ಬೇಕಾಗುತ್ತೆ. ಇವ್ರು ಬಂದು ದೊಡ್ಡೇಗೌಡರು ಅಂತ ಇವ್ರ ಹೆಸರು, ತುಮಕೂರು ಡಿಸ್ಟಿಕ್ಕು ನಿಟ್ಟೂರವರು. ಅವರು ವರ್ಕ್ ಮಾಡ್ತಿರೋದು ಬಂದು ಹಾವೇರಿನಲ್ಲಿ ಮಾಡ್ತಾಯಿದ್ದಾರೆ ಕೆಲಸನ. ಇವರಿಗೆ ಇವರು ನಮ್ಮ ಪರಿಚಯದವರು, ಯಾರೋ ಹೇಳಿದ್ರು ಅಂತ ಇವರನ್ನು ಕರ್ಕೊಂಬಂದಿದ್ದು.
ಹಾಂ, ಈಗ ಹೊಡೀರಿ, ಅಲ್ಲೇ ಹೊಡೀರಿ. ಹೊಡೀರಿ, ಹಾಂ, ಹೊಡೀರಿ, ಏನಾಗಲ್ಲ.
ಈ ಥರ ಪಾಯಿಂಟ್ನ ರೆಡಿ ಮಾಡಿಸಿದ್ರು ನೋಡಿ. ಈ ಥರ ಇದು ರೀಡಿಂಗ್ ಬಂದಿದೆ, ಆ ರೀಡಿಂಗ್ ಮೇಲೆ ಕೊಟ್ಟಿದ್ದರು ನಮಗೆ ಪಾಯಿಂಟು. ಪಾಯಿಂಟೆಲ್ಲ ಆಯಿತು. ನಾವೀಗ ಬೋರ್ವೆಲ್ನ ಸ್ಟಾರ್ಟ್ ಮಾಡಿಸ್ತೀವಿ ನೋಡಿ. ಬೋರ್ವೆಲ್ ಲಾರಿ ಬಂದಿದೆ ಕೊರಿಯೋದಕ್ಕೆ. ಇವಾಗ ನನ್ನ ಮಗಳು ಕೈಲಿ ಪೂಜೆ ಮಾಡಿಸಿ ಬೋರ್ವೆಲ್ನ ಸ್ಟಾರ್ಟ್ ಮಾಡಿಸ್ತೀವಿ ನೋಡಿ. ನನ್ನ ಮಗಳು ಪೂಜೆ ಮಾಡ್ತಾಯಿದ್ದಾಳೆ. ಆಮೇಲೆ ಇವಾಗ ಸ್ಟಾರ್ಟ್ ಆಗ್ತಾಯಿದೆ. ಈ ಥರ ಸ್ಟಾರ್ಟ್ ಮಾಡಿದ್ರು ನೋಡಿ. ಇವಾಗ ಸ್ಟಾರ್ಟ್ ಮಾಡ್ತಾರೆ. ನಾವು ಈ ಜಾಗನ ತೊಗೊಂಡಿದ್ದು ಈ ಥರ ರೆಡಿ ಮಾಡಿಸಿ ನಾವು ಒಂದು ತೋಟ ಮಾಡಬೇಕು ಅಂತ ಮಾಡಿಸ್ತಾ ಇದ್ದೀವಿ.
ಗಂಗೆ ಬಾರೆ ತುಂಗೆ ಬಾರೆ ಬಾರೆ ನೀರೇ ದಾಹ ತೀರೇ. ಗಂಗೆ ಬಾರೆ ತುಂಗೆ ಬಾರೆ ಬಾರೆ ನೀರೇ ದಾಹ ತೀರೇ. ಮಾರುತಪ್ಪ ಯಾವನಪ್ಪ ನೀರು ಕೇಳೋನು, ಒಂಟಿ ಬಾವಿ ಊರಿನಲ್ಲಿ ದಾಹ ಅನ್ನೋನು. ಮಾರುತಪ್ಪ.
ಹ್ಞೂ ನೋಡಿ, ಈ ಥರ ಪಾ ಬೋರ್ವೆಲ್ ಕೊರೆದಾದ್ಮೇಲೆ ಇದು ನೂರ ಹತ್ತಡಿಗೆ ಈ ಥರ ನೀರು ಬರ್ತಾಯಿದೆ ನಮಗೆ. ಈ ಥರ ಸ್ಟಾರ್ಟಿಂಗಲ್ಲಿ ಇಷ್ಟು ನೀರು ಬಂತು. ನೂರ ಹತ್ತಡಿಗೆ ಇದು ನೀರು ಸ್ಟಾರ್ಟ್ ಆಗಿದ್ದು. ಅವ್ರು ಹೇಳಿದರು ಬೇಗ ಬರುತ್ತೆ ನೀರು, ಪರವಾಗಿಲ್ಲ ಕೊರೆಸಿ, ಬಟ್ ಚೆನ್ನಾಗಿ ಚೆನ್ನಾಗಿ ನೀರು ಬರುತ್ತೆ ಅಂತ ಹೇಳಿದರು. ಈ ಥರ ಇವಾಗ ನೂರ ಹತ್ತಡಿಗೆ ಬಂದಿದೆ ನೀರು.
ಬಟ್ ನಮಗೆ ನಾನ್ನೂರು ಅಡಿ ನಾವು ಕೊರೆಸಿರೋದು ನಾನ್ನೂರು ಅಡಿವರೆಗೂ ಬೋರ್ವೆಲ್ನ ಮಾಡಿಸಿದ್ದು. ನಾನ್ನೂರು ಅಡಿವರೆಗೂ ನಮಗೆ ಕಂಟಿನ್ಯೂಸ್ ಆಗಿ ನೀರು ಬರ್ತಾಯಿತ್ತು, ಎಲ್ಲೂ ಕೂಡ ಸ್ಟಾಪ್ ಆಗಲಿಲ್ಲ. ಕೆಲವೊಂದು ಕಡೆ ಸ್ಟಾಪ್ ಆಗಿ ಮತ್ತೆ ಇನ್ನೊಂದು ಪಾಯಿಂಟಲ್ಲಿ ನೀರು ಸಿಗುತ್ತೆ, ಆ ಥರ ಎಲ್ಲ ಬರುತ್ತೆ. ಬಟ್ ನಮಗೆ ಕಂಟಿನ್ಯೂಸ್ ಆಗಿ ನೀರು ಬರ್ತಾನೆ ಇತ್ತು. ನಮ್ಗೆ ಅದು ನೋಡಿ ಖುಷಿ ಆಯಿತು. ನೋಡಿ ಈ ಥರ ಬರ್ತಾಯಿದೆ. ಲಾಸ್ಟ್ ಲಾಸ್ಟಿಗೆ ಇನ್ನೂ ಜೋರಾಗಿ ಬಂತು ನೀರು, ಇಷ್ಟು ನೀರು ಬಂತು, ಚೆನ್ನಾಗಿತ್ತು ನೀರು. ಆ ನೀರು ನೋಡಿ ನಮಗೆ ಖುಷಿ ಆಯಿತು. ಈ ಥರ ಬೋರ್ವೆಲ್ ಮಾಡಿಸಿದ್ವಿ.